ಹಾ, ಅಂದ್ರೆ
ಓಂ ಶ್ರೀ ಬಸವ ಗುರು ಬಸವಲಿಂಗಾಯ ನಮಃ. ಕೋಟೆ ಕೋಟೆದು ಅಲ್ಲಿದ್ದು ಕೋಟೆಗೆ ಹೋಗಿ ಕೋಟೆ ಪ್ರಧಾನಮಂತ್ರಿ ಕಾರ್ಯ ಮುಗಿಸ್ಕೊಂಡು ಇಲ್ಲಿ ಬರ್ತೀರಿ. ಇಲ್ಲಿ ಬರ್ತಾನೆ ಎಲ್ಲ ಶರಣರದ ಎಲ್ಲ ಬಂದು ಕೂತಿರ್ತಾರ. ಅವ್ರದ್ದೆಲ್ಲ ವಚನ ಸಾಹಿತ್ಯ ಎಲ್ಲ ಇಲ್ಲಿ ಮಾಡ್ ಮಾಡ್ತಾರೆ. ಮಾಡ್ದು ಇವರೆಲ್ಲ ಬಂದು ಕೂತು ಎಲ್ಲ ದಾನ ಧರ್ಮ ನ್ಯಾಯ ನೀತಿ ಎಲ್ಲ ಇಲ್ಲೇ ಕೂತು ಮಾಡ್ತೀರಿ. ಬಡವರಿಗೆ ಏನು ಸಮಸ್ಯೆ ಹೇಳೋದು, ಹೊಸ ಸಹಿ ಮಾಡೋದು ಎಲ್ಲ ಇಲ್ಲಿ ಮಾಡ್ತಿದ್ರು. ಅವ್ರ ಬಳಿ ಒಂದು ಅಕ್ಷಪಾತ್ರ ಇತ್ತು. ಅಕ್ಷಪಾತ್ರ ಎಷ್ಟು ದಾನ ಮಾಡ್ರಿ ತುಂಬ ಹಂಗೆ ಇರ್ತಿದ್ರು, ಕಡಿಮೆ ಆಗ್ತಿಲ್ಲ. ಈ ಅಕ್ಷಪಾತ್ರ ಗದಿಗೆ ಒಳಗೆ ಅದ, ಅದು ಪರುಸ್ ಕಟ್ಟಿ ಅಂತ ಹೆಸರು ಬಿತ್ರಿ. ಮುಟ್ಟಿದೆಲ್ಲ ಪರುಷ ಆಗ್ತದ.
ಇದು ಗದಿಗೆ ಒಳಗೆ ಅದ ರೀ ಇನ್ನ?
ಗದಿಗೆ ಒಳಗೆ ಅದ್ರಿ, ಇನ್ನ ಗದಿಗೆ ಒಳಗೆ ಅದ.
ಇದು ಪರಸ್ಕಟ್ಟೆ ಅಂತ.
ಪರುಸ್ ಕಟ್ಟಿ ಅಂತಾರೆ ಇದಕ್ಕೆ.
ಬಸವಣ್ಣ ಹನ್ನೆರಡನೇ ಶತಮಾನ.
ಬ- ಹನ್ನೆರಡು ಶತಮಾನದು ಕಟ್ಟಿರೋದು ಇದು. ಏನು ಬದಲಾವಣೆ ಇಲ್ಲ, ಹೆಂಗೆ ಹನ್ನೆರಡು ಶತಮಾನದ ಒಂಬೈನೂರು ವರ್ಷ ಆಯ್ತಿದು.
ಮತ್ತ ಅನುಭವ ಮಂಟಪ ಎಲ್ಲಿ ಬರ್ತರಿ?
ಹನುಮಾನ್ ಪೀರ್ಪಾಶ ಬಂಗ್ಲಾ ಐತ್ರಿ, ಬಸವೇಶ್ವರ ಗುಡಿ ಹಿಂದೆ ಬರ್ತದ್ರಿ. ಹಳೆ ಹನುಮ ಹನ್ನೆರಡು ಶತಮಾನ ಹನುಮ ಮಂಟಪ ಅದ್ರಿ. ಬಸವಣ್ಣಪ್ಪರ ಕೈ ಮೇಲೆ ಕಟ್ಟಿದ್ದದ ಅದು. ಇನ್ನ ಅವ್ರ ಕಬ್ಜಾದಾಗ ನಮ್ಮ ಕಡೆ ಕಬ್ಜಾದಾಗ ಏನೂ ಬಂದಿಲ್ರಿ.
ಶರಣು ಶರಣ.
ಶರಣ ಶರಣ.